ಹಲೋ ಎವ್ರಿ ವನ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ನಾವು ನೈಂಟೀಸ್ ಕಿಟ್ ನಾವು ಜೆಂಝಿನಾ ಅಲ್ವಾ ಮಿಲೇನಿಯನ್ ಅಂದರೆ ಯಾವ ಇಯರ್ ಈ ಎಲ್ಲ ಕನ್ಫ್ಯೂಷನ್ ನಿಮಗಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ ಹಾಗೆ ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ 1983 to 1900, Last Generation. 1901 to 1927, Greatest Generation. 1928 to 1945, Silent Generation. 1946 to 1964, Baby Boomers. 1965 to 1980, Zen X. 1981 to 1996, Millennial. 1997 to 2012, Gen Z. ಟೂ ತೌಸಂಡ್ ತರ್ಟೀನ್ ಟು ಟೂ ತೌಸಂಡ್ ಟ್ವೆಂಟಿ ಫೋರ್ ಜೆನ್ ಆಲ್ಫಾ ಟೂ ತೌಸಂಡ್ ಟ್ವೆಂಟಿ ಫೈವ್ ಟು ಟೂ ತೌಸಂಡ್ ತರ್ಟಿ ನೈನ್ ಜನ್ ಬೀಟಾ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೆ ನೀವು ಯಾವ ಇಯರ್ ಬಾರ್ನ್ ಅನ್ನೋದನ್ನು ಕಮೆಂಟ್ ಮಾಡಿ